ನಾವೆಲ್ಲ ಸದಾ ಖುಷಿಯ ಹುಡುಕಾಟದಲ್ಲಿದ್ದೇವೆಯೇ ವಿನಃ ಖುಷಿಯಾಗಿಲ್ಲ. ನಮ್ಮ ಬದುಕಲ್ಲಿ ಏನಿದೆ ಏನಿಲ್ಲ ಅನ್ನೋದು ನಮ್ಮ ಖುಷಿಯನ್ನ ನಿರ್ಧರಿಸಲ್ಲ. ಬದಲಿಗೆ ಏನೇ ಇರಲಿ ಇಲ್ಲದಿರಲಿ, ಯಾವುದೋ ಬಯಸಿದ್ದು ಸಿಗದಿರಲಿ, ಆದರೆ ನಾವದನ್ನು ಹೇಗೆ ಸ್ವೀಕರಿಸ್ತೇವೆಯೋ ಪ್ರತಿಕ್ರಿಯಿಸುತ್ತೇವೆಯೋ ಅದರ ಮೇಲೆ ನಮ್ಮ ಖುಷಿ ನಿರ್ಧಾರಿತ. ಹೀಗಾಗಿ ಖುಷಿಯಾಗಿರುವ ಆಯ್ಕೆ ನಮ್ಮ ಕೈಯಲ್ಲೇ ಇದೆ.
ಸಂತೋಷ ನಮ್ಮ ಆಯ್ಕೆಯಾಗಬೇಕೇ ಹೊರತು ಯಾವುದೋ ಫಲಿತಾಂಶದ ನಿರೀಕ್ಷೆಯಲ್ಲ. ಸಂತೋಷ ನಮ್ಮ ಆಯ್ಕೆಯಾಗದ ಹೊರತು ಬೇರೇನೂ ನಮ್ಮನ್ನ ಖುಷಿಯಾಗಿರಿಸದು. ಅಂದ ಹಾಗೆ ನಾನು ಖುಷಿಯಾಗಿರಬೇಕು ಅಂತ ನಿಮಗೆ ನೀವೇ ಎಷ್ಟು ಸಲ ಹೇಳಿಕೊಂಡಿದ್ದೀರಿ? ನಾವು ಹೀಗೆ ಹೇಳಿಕೊಳ್ಳೋದು ತುಂಬಾ ಕಡಿಮೆ. ಒಳ್ಳೆಯ ಕೆಲಸಕ್ಕೆ ಸೇರಬೇಕು, ಬಿಸ್ನೆಸ್ ಮಾಡಬೇಕು, ಚೆನ್ನಾಗಿ ಸಂಪಾದಿಸಬೇಕು, ಕಾರು ಖರೀದಿಸಬೇಕು, ಸ್ವಂತಕ್ಕೊಂದು ಮನೆ ಮಾಡ್ಕೋಬೇಕು, ಇವೆಲ್ಲ ಆದ್ರೇನೆ ನಾನು ನೆಮ್ಮದಿಯಾಗಿರಲು ಖುಷಿಯಾಗಿರಲು ಸಾಧ್ಯ ಅನ್ನುವ ಕಂಡೀಷನ್ಡ್ ಮನಸ್ಥಿತಿ ನಮ್ಮದು. ಹೀಗೆ ನಾವೆಲ್ಲ ಖುಷಿಯ ಹುಡುಕಾಟದಲ್ಲಿದ್ದೇವೆಯೇ ವಿನ ಖುಷಿಯಾಗಿಲ್ಲ. ನಮ್ಮ ಬದುಕಲ್ಲಿ ಏನಿದೆ ಅಥವಾ ಏನು ಘಟಿಸಿದೆ ಅನ್ನೋದು ನಮ್ಮ ಸಂತೋಷಗಳನ್ನ ನಿರ್ಧರಿಸುವುದಿಲ್ಲ. ಬದಲಾಗಿ ಘಟಿಸುವಿಕೆಗೆ ನಾವು ಹೇಗೆ ಪ್ರತಿಕ್ರಿಯಿಸುತ್ತೇವೆ ಅನ್ನೋದು ನಮ್ಮ ಸಂತೋಷ ಅಸಂತೋಷಗಳನ್ನ ತೀರ್ಮಾನಿಸುತ್ತೆ. ನಮ್ಮದು ಯಾವತ್ತಿಗೂ ಅತೃಪ್ತ ಮನಸ್ಸು, ಇರುವುದೆಲ್ಲವ ಬಿಟ್ಟು ಇರದುದರೆಡೆಗೆ ತುಡಿಯುತ್ತಲೇ ಇರುತ್ತದೆ. ಬದುಕಿನ ಎಲ್ಲ ಹಿನ್ನಡೆಗಳ ನಡುವೆಯೂ ಮನಸ್ಸುಗಳಲ್ಲಿ ಮೊಳಕೆಯೊಡೆಯಬೇಕಾದದ್ದು ಖುಷಿ. ಬದುಕಲ್ಲಿ ಖಾಲಿ ಬಿಟ್ಟ ಜಾಗವನ್ನ ತುಂಬಬಲ್ಲ ಶಕ್ತಿ ಸಂತೋಷಕ್ಕಿದೆ. ಸದಾ ಸಂತೋಷವಾಗಿರುವುದು ಸುಲಭವಲ್ಲ. ದಿನನಿತ್ಯದ ಜಂಜಾಟಗಳ ನಡುವೆ ಖುಷಿಯಾಗಿರೋದು ಕೂಡ ದೊಡ್ಡ ಸವಾಲೇ. ಮನಸ್ಸಿನಲ್ಲಿ ಖುಷಿ ಮೂಡಿಸಿಕೊಳ್ಳುವ ನಿರ್ಣಯದ ಜೊತೆಗೆ ಪ್ರಯತ್ನವನ್ನು ಚೂರು ಚೂರೇ ಕೂಡಿಸುತ್ತಾ ಬಂದರೆ ಮನೆ ಮನಸ್ಸಿನಲ್ಲಿ ತುಂಬಿಕೊಳ್ಳುತ್ತದೆ ಖುಷಿ. ಒಂದು ವಿಷಯ ನೆನಪಿರಲಿ, ನಮ್ಮ ಖುಷಿಗಳಿಗೆ ನಾವೇ ಜವಾಬ್ದಾರರು. ಹಾಗಾಗಿ ಬದುಕಲ್ಲಿ ಏನೂ ಇಲ್ಲ ಎನ್ನುವುದಕ್ಕಿಂತ ಎಲ್ಲ ಇದೆ ಅಥವಾ ಏನಾದ್ರೂ ಇದೆ ಎನ್ನುವ ಸಕಾರಾತ್ಮಕತೆಯನ್ನ, ಪ್ರಬುದ್ಧತೆಯನ್ನ ಬೆಳೆಸಿಕೊಳ್ಳೋಣ. ನಮ್ಮ ಖುಷಿಗಳನ್ನ ನಿರ್ಧರಿಸೋದು ನಮ್ಮದೇ ಆಲೋಚನೆಗಳು. ನಾವು ಖುಷಿಯಾಗಿರುವುದಕ್ಕೆ ಖುಷಿಯ ಆಲೋಚನೆಗಳು ನಮ್ಮವಾಗಬೇಕು. ಆದ್ರೆ ನಾವು ಯಾವಾಗಲೂ ಇದಕ್ಕೆ ವಿರುದ್ಧವಾಗಿಯೇ ನಡೆದುಕೊಳ್ಳೋದು ಹೌದಲ್ಲವೇ? ಯಾರದೋ ಜೊತೆಗಿನ ಘರ್ಷಣೆ, ಯಾರೋ ನಮ್ಮನ್ನ ಅಪಮಾನಿಸಿದ್ದು ವಾರಗಟ್ಟಲೆ ನಮ್ಮ ಮನದೊಳಗೆ ತುಂಬಿಕೊಂಡು ಬಿಟ್ಟರೆ ಖುಷಿಗೆ ಜಾಗವೆಲ್ಲಿ? ಹೈಟೆಕ್ ಪ್ರಪಂಚ ನಮಗೆ ಹೆಚ್ಚು ಆಪ್ತವಾಗಿ ಮನುಷ್ಯ ಸಂಬಂಧಿ ಸ್ಪರ್ಶವನ್ನ ನಮ್ಮ ಅರಿವಿಗೆ ಬಾರದಷ್ಟು ಪ್ರತ್ಯೇಕಿಸಿ ಬಿಟ್ಟಿದೆ. ಬೆನ್ನಿಗೊಂದು ಕೆಲಸ, ಕೈತುಂಬ ಸಂಬಳ, ಸಂಬಳದ ಜೊತೆಗಿನ EMI ಹೊರೆಗಳು ಮನೆಯನ್ನೇನೋ ತುಂಬಿಸಿವೆ, ಮನಸ್ಸನ್ನು ಖಾಲಿಯಾಗಿಸಿವೆ. ನಾವೆಲ್ಲ ದೊಡ್ಡ ದೊಡ್ಡ ಬಿಸಿನೆಸ್ ಪ್ರವೀಣರಾಗಿರಬಹುದು, ಭರ್ಜರಿ ಸಂಬಳ ಪಡೆಯುತ್ತಿರಬಹುದು, ಅಥವಾ ಮನೆಯನ್ನ ಉತ್ತಮವಾಗಿ ನಿರ್ವಹಿಸಿಕೊಂಡು ಹೋಗ್ತಾ ಇರೋ ಗೃಹಿಣಿಯೂ ಆಗಿರಬಹುದು. ಇಷ್ಟು ಬಗೆಯಲ್ಲಿ ಸಂತೋಷಗಳು ನಮ್ಮ ಆಯ್ಕೆಗಳಾಗಿರ್ತವೆ. ಬದುಕಿನ ಪ್ರತಿ ಕ್ಷಣವನ್ನು ಉದ್ದೀಪಿಸುತ್ತಾ ಅವಕ್ಕೆ ಅರ್ಥ ತುಂಬುತ್ತಾ ಹೋಗುವುದೇ ಖುಷಿಯನ್ನು ಮನಗಾಣುವ ಮೊದಲ ಮೆಟ್ಟಿಲು. ಈ ಅರಿವಿಗೆ ಬದುಕಿನ ಎಂಥದೇ ಸವಾಲಿನ ಸಂದರ್ಭವನ್ನ ಹೊಸ ಆರಂಭವಾಗಿ ಬದಲಿಸೋ ಶಕ್ತಿ ಇದೆ.
ಈ ಕ್ಷಣದಲ್ಲಿ ಬದುಕುವ ತಿಳುವಳಿಕೆ ಮನದಾಳದಲ್ಲಿ ನೈಜ ಬದಲಾವಣೆಯನ್ನುಂಟು ಮಾಡುತ್ತಾ ಖುಷಿಯನ್ನು ಮೂಡಿಸುತ್ತದೆ. ಹಾಗಿದ್ರೆ ಕಳೆದು ಹೋಗಿರುವ ಸಂತೋಷಗಳನ್ನ ಪುನಃ ಪಡೆದುಕೊಳ್ಳಲು ಕ್ರಿಯಾಶೀಲ ದಾರಿಗಳು ಇಲ್ಲಿವೆ ನೋಡಿ. ಬೇರೆಯವರ ಬದುಕಿನ ಜೊತೆಗೆ ಹಠಕ್ಕೆ ಬೀಳುವುದು ಬೇಡ. ಹಠಕ್ಕೆ ಬಿದ್ದಂತೆ ನಾವು ಬೇರೆಯವರ ಜೊತೆಗೆ ಸ್ಪರ್ಧೆಗೆ ಇಳಿದು ಬಿಡ್ತೀವಿ. ನಮ್ಮ ಹಠದ ಆಲೋಚನೆಗಳಿಗೆ, ಆಸೆಗಳಿಗೆ ಬ್ರೇಕ್ ಹಾಕದಿದ್ದರೆ ಎಡವಿ ಬಿಡಬಹುದು. ಎಚ್ಚರವಿರಲಿ. ನಮ್ಮ ಬದುಕಿನ ಖುಷಿಯನ್ನು ಕದ್ದು ಬಿಡುವ ಕಳ್ಳನೇ ಈ ಹೋಲಿಕೆ. ಸದಾ ಬೇರೆಯವರ ಬದುಕಿಗೆ ನಮ್ಮ ಬದುಕನ್ನು ಹೋಲಿಸಿ ನೋಡುವ ನಮ್ಮದೇ ಮನಸ್ಥಿತಿ ಇದು. ಸೂರ್ಯ ಮತ್ತು ಚಂದ್ರರ ನಡುವೆ ಹೋಲಿಕೆ ಯಾಕೆ? ಸಮಯ ಬಂದಾಗ ಇಬ್ಬರು ಅವರದೇ ರೀತಿಯಲ್ಲಿ ಬೆಳಗುತ್ತಾರೆ. ನಿಮ್ಮ ಬದುಕಿನ ಅನುಭವ ಮತ್ತು ಜವಾಬ್ದಾರಿ ನಿಮ್ಮದಾಗಿರಲಿ. ಸಾಮಾನ್ಯವಾಗಿ ನಾವು ನಮ್ಮ ಸೋಲುಗಳನ್ನ ಸುಲಭಕ್ಕೆ ಒಪ್ಪಿಕೊಳ್ಳೋದಿಲ್ಲ. ಅವಕ್ಕೆ ಬೇರೆಯವರನ್ನೋ ಇಲ್ಲವೇ ಪರಿಸ್ಥಿತಿಗಳನ್ನೋ ಹೊಣೆ ಮಾಡಲು ಯತ್ನಿಸುತ್ತೇವೆ. ಆದರೆ ಯೋಚಿಸಿ ನೋಡಿ, ನಮ್ಮ ಬದುಕಿನ ಅನುಭವಗಳೆಲ್ಲವೂ ನಮ್ಮದೇ ಆಸೆ, ಆಯ್ಕೆ, ಕ್ರಿಯೆ, ಪ್ರತಿಕ್ರಿಯೆಗಳ ಫಲಿತಾಂಶಗಳೇ ಆಗಿರುತ್ತವೆ. ಹಾಗಾಗಿ ನಮ್ಮ ಜೀವನದ ಅನುಭವಗಳು ನಮ್ಮವೇ ಎಂಬ ಜವಾಬ್ದಾರಿಯನ್ನ ಮೊದಲು ಒಪ್ಪಿಕೊಳ್ಳೋಣ. ನಾಳೆ ನಮ್ಮ ಬದುಕು ಹೇಗಿರಬೇಕೆಂಬ ನಿಯಂತ್ರಣವನ್ನ ರೂಪಿಸಿಕೊಳ್ಳುವುದನ್ನ ಈ ಪರಿವರ್ತನೆ ಕಲಿಸುತ್ತದೆ. ಇವತ್ತಿಗೆ ನಾನು ಕೋಪಿಸಿಕೊಳ್ಳುವುದಿಲ್ಲ, ಆತಂಕ ಪಡೋದಿಲ್ಲ ಎಂಬ ಬದಲಾವಣೆಗಳನ್ನ ಅನ್ವಯಿಸಿಕೊಳ್ಳುತ್ತಾ ಹೋದರೆ ವ್ಯಕ್ತಿತ್ವ ನಿಧಾನವಾಗಿ ಮಾಗುತ್ತದೆ. ಕಾಂಪ್ರಮೈಸ್ ಬೇಡ. ಚಿಕ್ಕ ಪುಟ್ಟ ಆಸೆ ಆಲೋಚನೆಗಳಿಗೆ ನಾವು ಹೆಚ್ಚಿನ ಸಲ ರಾಜಿಯಾಗಿ ಬಿಡ್ತೇವೆ. ಮನಸ್ಸಿನ ಆ ಕ್ಷಣದ ಘರ್ಷಣೆಗಳಿಂದ ಪಾರಾಗಲು ಕಾಂಪ್ರಮೈಸ್ನ ಆಯ್ಕೆಯೇ ನಮಗೆ ಸುಲಭ ಮಾರ್ಗವಾಗಿರುತ್ತೆ. ಬದುಕಿನ ಗುರಿಗಳು ಪರಿಪೂರ್ಣವಾಗಿರಲಿ. ಬಲವಂತದ ಒಪ್ಪಿಕೊಳ್ಳುವಿಕೆಯನ್ನು ನಿರಾಕರಿಸುತ್ತಾ ಗಟ್ಟಿಯಾಗಿ ನಡೆಯೋಣ. ಜಡ್ಜ್ಮೆಂಟಲ್ ಆಗೋದು ಬೇಡ. ನಮ್ಮ ಬದುಕಿನ ಅನುಭವಕ್ಕೆ ಬರುವ ಪ್ರತಿ ವ್ಯಕ್ತಿಗಳು, ವ್ಯಕ್ತಿತ್ವಗಳು, ಸಂದರ್ಭಗಳನ್ನ ನಾವು ಬಹಳ ಸುಲಭವಾಗಿ ಪಾಸಿಟಿವ್ ಅಥವಾ ನೆಗೆಟಿವ್ ಎಂದು ತೀರ್ಮಾನಿಸಿಬಿಡುತ್ತೇವೆ. ನೆನಪಿರಲಿ, ಹೀಗೆ ಇನ್ನೊಬ್ಬರನ್ನು ಜಡ್ಜ್ ಮಾಡಿಬಿಡುವ ಮೊದಲು ನಮ್ಮಲ್ಲೊಂದು ಪ್ರಜ್ಞಾಪೂರ್ವಕ ಅರಿವಿರಬೇಕು. ಅದು ಬರೀ ಬೇರೆಯವರನ್ನ ವಿಮರ್ಶಿಸೋದಲ್ಲ, ನಮ್ಮನ್ನು ತಿವಿದು ಎಚ್ಚರಿಸುವಂತಿರಬೇಕು. ಭಾವನೆಗಳು ಭಾರವಾಗದಿರಲಿ. ಎಲ್ಲವನ್ನೂ ಎಲ್ಲರನ್ನೂ ತುಂಬಾ ಗಂಭೀರವಾಗಿ ತೆಗೆದುಕೊಳ್ಳುತ್ತಾ ಹೋದಂತೆ ನಮ್ಮ ಭಾವನೆಗಳು, ಆಲೋಚನೆಗಳು ನಮಗೆ ಹೊರೆಯಾಗುತ್ತವೆ. ಇಲ್ಲಿ ನಾವು ಅರ್ಥ ಮಾಡಿಕೊಳ್ಳಬೇಕಾದದ್ದು ಏನು ಗೊತ್ತಾ? ನಮ್ಮ ಸ್ವಭಾವವನ್ನ ನಿರೂಪಿಸೋದು ಈ ಕ್ಷಣದ ನಮ್ಮ ಭಾವನೆಯೂ ಅಲ್ಲ, ಆಲೋಚನೆಯೂ ಅಲ್ಲ. ನಮ್ಮ ಪ್ರತಿಕ್ರಿಯೆಯೇ ನಮ್ಮನ್ನು ಯಾರೆಂದು ವ್ಯಾಖ್ಯಾನಿಸುತ್ತದೆ. ಬದುಕನ್ನು ಸರಳವಾಗಿ ನೋಡಿಬಿಟ್ಟರೆ ಗೊಂದಲಗಳಿಗೆ ಜಾಗವೇ ಇರುವುದಿಲ್ಲ. ದೃಢತೆ ವ್ಯಕ್ತಿತ್ವದ ಛಾಪಾಗಿರಲಿ. ಎದುರಿಗೆ ಇರುವವರಿಗೆ ನಿಮ್ಮ ಅನಿಸಿಕೆಗಳನ್ನ, ನಿರ್ಧಾರವನ್ನ ವ್ಯಕ್ತಪಡಿಸುವಾಗ ಯಾವುದೇ ಹಿಂಜರಿಕೆ, ಭಯವಿಲ್ಲದೆ ದೃಢವಾಗಿ ಹೇಳುವ ಛಾತಿಯನ್ನು ಬೆಳೆಸಿಕೊಳ್ಳಿ. ಇದು ಬದುಕಿಗೆ ಬೇಕಾದ ಮುಖ್ಯ ಕೌಶಲ. ಎಷ್ಟೋ ಬಾರಿ ಮುಂದಾಗಬಹುದಾದ ಪರಿಣಾಮಗಳ ಕುರಿತಾದ ಹಿಂಜರಿಕೆಯು ಈ ಅಭಿವ್ಯಕ್ತಿಯನ್ನ ತಡೆದು ಬಿಡುತ್ತದೆ. ಸದಾ ನಮ್ಮನ್ನು ಕಾಡುವ ಕಳೆದುಕೊಂಡು ಬಿಡಬಹುದು ಎಂಬ ನಮ್ಮವೇ ಭಯಗಳು ಎದುರಿಸುವುದನ್ನ ನಾವು ಕಲಿತು ಬಿಟ್ಟರೆ ಆ ದೃಢತೆಯೇ ನಮಗೆ ರಕ್ಷಣೆಯನ್ನು ಒದಗಿಸುತ್ತದೆ. ನಿಮ್ಮ ಬಗ್ಗೆ ಪ್ರತಿಯೊಬ್ಬರಿಗೂ ವಿವರಿಸಬೇಕಿಲ್ಲ. ಅನೇಕ ಸಲ ನಾವು ನಮ್ಮ ಅಸ್ಥಿರತೆ, ಅಭದ್ರತೆಯ ಕಾರಣಕ್ಕಾಗಿ ಪ್ರತಿಯೊಂದನ್ನು ಬೇರೆಯವರಿಗೆ ವಿವರಿಸಲು ಯತ್ನಿಸುತ್ತೇವೆ. ಇದರ ಅಗತ್ಯವಿಲ್ಲ.
ನೀವೇಕೆ ಹೀಗೆ ಮಾಡಿದಿರಿ, ಹೀಗೆ ಯೋಚಿಸಿದಿರಿ, ಹೀಗೆ ನಿರ್ಧರಿಸಿದಿರಿ, ಹೀಗೆ ನಡೆದುಕೊಂಡಿರಿ, ಅದು ನಿಮಗೆ ಗೊತ್ತಿದ್ದರೆ ಸಾಕು. ಅದು ಸರಿ ಅನಿಸಿಯೇ ನೀವು ಆ ಕ್ಷಣಕ್ಕೆ ಪ್ರತಿಕ್ರಿಯಿಸುತ್ತೀರಿ. ಒಂದೊಮ್ಮೆ ಅದು ತಪ್ಪಾಗಿದ್ದರೆ ಪುಟ್ಟ ಕ್ಷಮೆ ಕೇಳಿಬಿಡಿ. ಅದನ್ನ ಬಿಟ್ಟು ನಿಮ್ಮ ಯೋಚನೆಯಿಂದ ಹಿಡಿದು ನಿಮ್ಮ ಪ್ರತಿಕ್ರಿಯೆವರೆಗಿನ ಎಲ್ಲ ನಡವಳಿಕೆಗಳಿಗೆ ವಿವರಣೆಯ ಅಗತ್ಯವಿಲ್ಲ. ಉತ್ಸಾಹ ತುಂಬಬಲ್ಲ ಅಭಿರುಚಿಗಳನ್ನು ಅನುಸರಿಸಿ. ನೀವು ಪ್ರೀತಿಯಿಂದ ತೊಡಗಿಸಿಕೊಳ್ಳಬಲ್ಲ ಕೆಲಸಗಳಿಗೆ ಆದ್ಯತೆ ಇರಲಿ. ನಿಮ್ಮ ಒಳದನಿಗೆ ಕಿವಿಯಾಗಿ. ನಿಮ್ಮ ಯಾವುದೇ ಕೆಲಸಗಳಲ್ಲಿ ಪ್ರೀತಿ ಮತ್ತು ಖುಷಿ ತುಂಬಿರಲಿ. ಕೆಲಸದ ಮೇಲೆ ಪ್ರೀತಿ ಮೂಡಿಬಿಟ್ಟರೆ ಅಲ್ಲಿ ಭಯ, ಅಭದ್ರತೆಗಳಿಗೆ ಜಾಗವಿಲ್ಲ. ಪ್ರೀತಿ ಮತ್ತು ಉತ್ಸಾಹಕ್ಕೆ ಕತ್ತಲೆಯ ಜಗತ್ತಿನೊಳಗೂ ಕೈ ಹಿಡಿದು ನಡೆಸುವ ಶಕ್ತಿ ಇದೆ. ಆದರೆ ಉತ್ಸಾಹವನ್ನ ಉಕ್ಕಿಸಿಕೊಳ್ಳಬೇಕಷ್ಟೇ. ಆರಾಮದ ನೆಲೆಯನ್ನು ದಾಟೋಣ. ಆಗಲ್ಲ ಎಂಬ ಸಂಗತಿ ಹುಟ್ಟಿಕೊಳ್ಳುವುದೇ ನಾವು ಒಂದು ವಿಷಯಕ್ಕೆ, ವ್ಯಕ್ತಿಗೆ, ಕೆಲಸಕ್ಕೆ, ಸಂದರ್ಭಕ್ಕೆ, ಇನ್ಯಾವುದೋ ವಲಯಕ್ಕೆ ಅಂಟಿಕೊಂಡು ಬಿಟ್ಟಿದ್ದರೆ. ಅಂಟಿಕೊಂಡಿರುವ ಆಲೋಚನೆ ನಮ್ಮನ್ನು ಸಾಮಾನ್ಯರಲ್ಲಿ ಸಾಮಾನ್ಯರನ್ನಾಗಿ ಮಾಡಿಬಿಡುತ್ತದೆ. ನೀವೇನಾದರೂ ಅಸಾಧಾರಣವಾದದ್ದರ ಬಗ್ಗೆ ಯೋಚಿಸಿದ್ದಲ್ಲಿ ಆರಾಮದ ಮನಸ್ಥಿತಿಯನ್ನ ದಾಟಿ, ಅಂದ್ರೆ ಕಂಫರ್ಟ್ ಝೋನ್ನಿಂದ ಹೊರಗೆ ಬನ್ನಿ. ಆಗ ನಿಮ್ಮ ಮಿತಿಗಳಾಚೆಯ ಬದುಕನ್ನು ನೋಡಬಹುದಾದ ಹೊಸ ಸಾಧ್ಯತೆಗಳು ಕಾಣುತ್ತವೆ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.